ಮೂರನೇದು, ಯಾವಾಗ ಚೆಕಪ್ ಮಾಡಿಸಿದ್ರು ಶುಗರ್ ನಾರ್ಮಲ್ ಬರಬೇಕು. ಹಿಂಗ್ ಆಗ್ಬೇಕು ಅಂದ್ರೆ ನಾನು ಕೆಲವು ಮಂತ್ರಗಳು ಹೇಳ್ಕೊಡ್ತೇನೆ. ಆ ಮಂತ್ರನ ಊಟಕ್ಕೆ ಮುಂಚೆ ಹೇಳ್ಬಿಟ್ಟು ಊಟ ಮಾಡ್ಬೇಕು. ಏನ್ ಹೇಳಿ? ಆ ಮಂತ್ರ ಹೇಳ್ಬಿಟ್ರೆ ನಿಮ್ ಶುಗರೇ ಡೌನ್ ಆಗ್ಬಿಡುತ್ತೆ. ಬಟ್ ನಿಧಾನಕ್ಕೆ ಹೇಳಂಗಿಲ್ಲ, ಅದನ್ನ ಜೋರಾಗಿ ಹೇಳ್ಬೇಕು. ಸುಮ್ಮನೆ ಗುಣಗುಟ್ಟಿದ್ರೆ ಆಗೋದಿಲ್ಲ. ಜೋರಾಗಿ ತಟ್ಟೆ ಮುಂದೆ ಕುತ್ಕೊಂಡು ಊಟ ಮಾಡಕ್ ಮುಂಚೆ ಈ ಮಂತ್ರನ ಹೇಳ್ಬೇಕು. ಎದ್ದೋಡ್ರಿಲ್ಲ, ಹೇಳೋಣ ಈಗ. ಹೇಳ್ಬಿಟ್ಟು ಸೀದಾ ಇಳಿದು ಕೆಳಗಡೆ ಹೊರಟ್ಬಿಡ್ರಿ. ಬಾಗಲಕೋಟೆ ಎದ್ದಾಳಮ್ಮ, ಬ್ಯಾಗಲ್ಲಿ ಇಡ್ರಿ. ಸೊ ನಾನು ಹೇಳಿದ್ದನ್ನ ಕ್ಲೀನ್ ಮಂತ್ರ ಹೇಳಿ, ನಿಮ್ಗೆಲ್ಲರಿಗೂ ಕೂಡ ಶುಗರ್ ಪೂರ್ತಿ ನಾರ್ಮಲ್ ಆಗುತ್ತೆ. ನಾನು ಹೇಳ್ದಂಗೆ ಹೇಳ್ಬೇಕು. ಹೇಳ್ತೀರಾ? ಜೋರಾಗಿ ಹೇಳ್ಬೇಕು, ಮೆತ್ತಗೆ ಹೇಳಿದ್ರೆ ಆಗೋದಿಲ್ಲ. ಇದು ಮಂತ್ರ ಕೆಲಸ ಮಾಡಲ್ಲ. ನಾನು ಎಲ್ಲಾರು ಹೇಳ್ಬೇಕು, ಒಬ್ಬೊಬ್ರು ಹೇಳಿದ್ರೆ ಆಗಲ್ಲ. ಶುಗರ್ ಇಲ್ದಲೇ ಇರೋರು ಹೇಳಿದ್ರೆ ಅವ್ರು ಶುಗರ್ ಬರಲ್ಲ. ಹೇಳಿ, ನಂಗೆ ಶುಗರ್ ಇಲ್ಲ ಬಿಡೋ, ನಾನೇ ಹೇಳಿ. ನಾನು ಇವತ್ತಿಂದ ಕಡಿಮೆ ತಿಂತೀನಿ. ಇದು ಫಸ್ಟ್ ಮಂತ್ರ.
ಅದೇ ಮಂತ್ರ.
ತಟ್ಟೆ ಮುಂದೆ ಕೂತು 12 ಚಪಾತಿ ಹಾಕಿದ್ರೆ 10 ವಾಪಸ್ ಕೊಟ್ರೆ ಶುಗರ್ ಅಲ್ಲೇ ಡೌನ್.
ಅದೇ.
ಏನ್ ಕಷ್ಟ ಇದೆ ಇಲ್ಲಿ? ಎಲ್ಲ ನಿಮ್ಗೆ ಉಳಿಯೋದು. ತಿಂಗಳ ಖರ್ಚು ನಿಮ್ಗೆ ಉಳಿಯೋದು. ಹೇಳಿ ಇನ್ನೊಂದ್ಸರಿ, ಇವತ್ತಿಂದ ನಾನು ಕಡಿಮೆ ತಿಂತೀನಿ. ಫಸ್ಟ್ 30% ಶುಗರ್ ಡೌನ್. ಎರಡನೇದು, ಇವತ್ತಿಂದ ನಾನು ತಿನ್ನಕ್ ಮುಂಚೆ ಆಲೋಚನೆ ಮಾಡಿ ತಿಂತೀನಿ. ಯಾಕೆ? ಸಿಕ್ ಸಿಕ್ಕಿದ್ ಹಾಕಾಕಿದ್ದೆಲ್ಲ ತಿಂತಾ ಇದ್ರೆ ಅವ್ನು ಜಾಮೂನ್ ತಂದು ಕೊಡ್ತಾನೆ. ಆಲೋಚನೆ ಇಲ್ಲ, ಶುಗರ್ ಜಾಸ್ತಿ ಇದೆ ಸದ್ಯಕ್ಕೆ ಬೇಡ, ಆಮೇಲೆ ತಿನ್ನೋಣ, ಶುಗರ್ ಡೌನ್ ಆಗುತ್ತೆ. ಆಲೋಚನೆ ಮಾಡ್ತಾ ಶುಗರು ಯಾರು ಡೌನ್ ಆಗಿದ್ದು? ನಿಮ್ಮದೇನೆ. ಇವತ್ತಿಂದ ನಾನು ಆಲೋಚನೆ ಮಾಡಿ ತಿಂತೀನಿ. ಮೂರನೇ ಮಂತ್ರ, ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್, ಫಾಲೋ ಮಾಡಿ. ಎಲ್ಲ ಫಂಕ್ಷನ್ ಹೋಗ್ತಿರ್ತೀರಾ. ಇವತ್ತಿಂದ ನಾನು ಪುಕ್ಷಟೆ ಸಿಕ್ಕರೆ ಇನ್ನೂ ಕಮ್ಮಿ ತಿಂತೀನಿ. ಇದು ನಿಮ್ ತಮಾಷೆ ಅನ್ಸುತ್ತೆ. ನಾವು ಫಂಕ್ಷನ್ ಹೋದಾಗ ಏನ್ ಮಾಡ್ತೇವೆ? ಅದು ಒಳ್ಳೆ ಫಂಕ್ಷನ್ ಇರ್ಲಿ, ಒಳ್ಳೆ ಊಟ ಹಾಕ್ತಾರೆ. ಅವ್ನು ತಿಥಿ ಮಾಡ್ಲಿ, ಒಳ್ಳೆ ಊಟ ಹಾಕ್ತಾರೆ. ಎಲ್ಲೋದ್ರೂ ಊಟ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಅದ್ರ ಅರ್ಥ ಶುಗರ್ ಪೇಷಂಟ್ಗಳು ಹೋಗಿ ಅಡ್ರ ಮಡ್ರ ತಿನ್ಬೇಕಾದ್ರೆ ಅವ್ನು ಹೇಳೋಗಿರ್ತಾನೆ ಎಲ್ಲರಿಗೂ.